ನಮಸ್ಕಾರ ವಿದ್ಯಾರ್ಥಿಗಳೇ ಮತ್ತು ಪಾಲಕರಿಗೆ. ಸೊ ಈ ವಿಡಿಯೋದಲ್ಲಿ SSLCಯ ಒಂದು ರಿಸಲ್ಟ್ಸ್ ಬಂದಿದೆ, ಆದರೆ ಅವರುಗಳಿಗೆ ಇವಾಗ ಅಡ್ಮಿಷನ್ ಮಾಡಿಸ್ಲಿಕ್ಕೆ ಮತ್ತು ಬೇರೆ ಬೇರೆಗಳ ಒಂದು ಕೆಲಸಗಳಿಗೆ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸ್ ಯಾವಾಗ ಬರುತ್ತೆ ಅಂತ ಕೇಳ್ತಾ ಇದ್ದೀರಿ. ಸೊ SSLCಯ ಒಂದು ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸ್ಗಳನ್ನು ಅತಿ ಬೇಗನೆ ಒಂದು ರಿಲೀಸ್ ಮಾಡುವಂಥ ಒಂದು ಕಾರ್ಯವನ್ನು ಈ ಒಂದು ಕರ್ನಾಟಕ ಸ್ಕೂಲ್ ಎಕ್ಸಾಮಿನೇಷನ್ ಮತ್ತು ಅಸೆಸ್ಮೆಂಟ್ ಬೋರ್ಡ್ ನಿರ್ಣಯ ಮಂಡಳಿಯವರು ಮಾಡ್ತಾ ಇದ್ದಾರೆ. ಸೊ ಅದು 2 ತಿಂಗಳ ಒಳಗಾಗಿ ನಿಮ್ಮ ಒಂದು SSLCಯ ಒರಿಜಿನಲ್ ಮಾರ್ಕ್ಸ್ ಕಾರ್ಡ್ಸ್ಗಳನ್ನು ನಿಮ್ಮ ನಿಮ್ಮ ಸ್ಕೂಲ್ಗಳಿಗೆ ಇಶ್ಯೂ ಮಾಡಲಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ನಿಮ್ಮ ಒಂದು ಸ್ಕೂಲ್ಗಳಲ್ಲಿ ಕೂಡ ನೀವು ಇದರ ಬಗ್ಗೆ ತಲೆ ಹಾಕಬೇಕಾಗತ್ತೆ. ಸೊ ಅವಾಗವಾಗ ಹೋಗಿ ನಿಮ್ಮ ಹೆಡ್ ಮಾಸ್ಟರ್ಗಳಿಗೆ ಅಥವಾ ಸಂಬಂಧಪಟ್ಟಂತಹ ಅಧಿಕಾರಿಗಳಿಗೆ ನೀವು ಕೇಳಬೇಕಾಗತ್ತೆ, ಸೊ ಯಾವಾಗ ಬರ್ಬೋದು ಅಂತ. ಯಾಕಂತಂದರೆ ಇವುಗಳನ್ನು ನಿಮ್ಮ ಸ್ಕೂಲ್ಗಳಿಗೆ ವರ್ಗಾವಣೆ ಮಾಡ್ತಾರೆ. ಸೊ ಸ್ಕೂಲ್ ಮುಖಾಂತರ ನೀವು ಒಂದು SSLC ಮಾರ್ಕ್ಸ್ಗಳನ್ನು ತೊಗೋಬೇಕಾಗತ್ತೆ. ಆದರೆ ಅಲ್ಲಿವರೆಗೂ ನೀವೇನು ಮಾಡಬೇಕಂತಂದರೆ, ನೆಟ್ ಪ್ರಿಂಟ್, ಆನ್ಲೈನಲ್ಲಿ ಬರುವಂಥ ಒಂದು ಪ್ರಿಂಟನ್ನು ಕಲರ್ ತೆಗೆಸ್ಕೋಬೇಕಾಗತ್ತೆ. ಕಲರ್ಸ್ ತೆಗೆಸ್ಕೊಂಡು ನೀವು ಅಡ್ಮಿಷನನ್ನು ಪಡ್ಕೋಬೇಕಾಗತ್ತೆ. ಸೊ ಅಡ್ಮಿಷನನ್ನು ಕಲರ್ ಪ್ರಿಂಟ್ ಮೇಲೆ ನೀವು ಅಡ್ಮಿಷನ್ ತೊಗೊತಾ ಇದ್ದಾರೆ, ಯಾವುದೇ ಥರಂಥ ತೊಂದರೆ ಇಲ್ಲ. ಆದರೆ ನಿಮ್ಗೆ ಒರಿಜಿನಲ್ ಬರಬೇಕಂತಂದರೆ ಆಗಸ್ಟ್ ನಂತರ, ಅಂದರೆ ಆಗಸ್ಟ್ ನಂತರ ಅಥವಾ ಆಗಸ್ಟ್ ಲಾಸ್ಟ್ ವೀಕ್ ಒಳಗಡೆ, ಆವಾಗಿಂದ ಹಿಡಿದು ಸೆಪ್ಟೆಂಬರ್, ಅಕ್ಟೋಬರ್ ಮಂತಲ್ಲಿ ನಿಮಗೆ ಎಲ್ಲ ಒರಿಜಿನಲ್ ಮಾರ್ಕ್ಸ್ಗಳು ನಿಮ್ಮ ಕೈಯಲ್ಲಿ ಇರ್ತವೆ. ಸೆಪ್ಟೆಂಬರ್ ಮಂತ್ ಅನ್ಕೊಂಡು ನಿಮ್ಮ ಕೈಯಲ್ಲಿ ಒರಿಜಿನಲ್ ಮಾರ್ಕ್ಸ್ಗಳು ಕೂಡ ಇರ್ತವೆ ಅಂತ ಇಲಾಖೆಯವರು ಹೇಳಿದ್ದಾರೆ. ಸೊ ನೀವು ಕಾದು ನೋಡಬೇಕು. ಮುಂದಿನ ತಿಂಗಳಿಂದ ಏನಾದರೂ 15ನೇ ತಾರೀಕು ನಂತರ ನಿಮ್ಗೆ ಏನು ಮಾಡ್ಬೋದು ಅಂದರೆ, ನಿಮ್ಮ ಒರಿಜಿನಲ್ ಮಾರ್ಕ್ಸ್ಗಳು ನಿಮಗೆ ನಿಮ್ಮ ಕೈಯಲ್ಲಿ ಕೂಡ ವರ್ಗಾವಣೆ ಮಾಡ್ಬೋದು.